ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಪುಲಿಕೇಶಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಸಮತಾ ಸೈನಿಕ ದಳ ವತಿಯಿಂದ ಇವತ್ತು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಕೂಡ ಆಚರಿಸಲಾಯಿತು. ವಿಶೇಷವಾಗಿ ಇಲ್ಲಿ ನಾವು ನೋಡಬಹುದಾಗಿದೆ, ಇವತ್ತು ಸಮತಾ ಸೈನಿಕ ದಳದ ಈ ಒಂದು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಶೇಖರ್ ಅವರಿದ್ದಾರೆ. ಹಾಗೇನೆ ನೀಲಸಂದ್ರ ಭಾಗದಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ, ಹಾಗೆ ರಾಜ್ಯದ ಸಮತಾ ಸೈನಿಕ ದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸೋಮಣ್ಣ ಅವರು ಇದ್ದಾರೆ. ಹಾಗೇನೆ ಮದರ್ ವುಡ್ ಫೌಂಡೇಶನ್ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹೆಸರು ಮಾಡಿರ್ತಕ್ಕಂಥ ಮದರ್ ವುಡ್ ಫೌಂಡೇಶನ್ ರಾಜು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸಿದ್ದಾರೆ. ಹಾಗೇನೆ ಮಹಿಳಾ ಸಮತಾ ಸೈನಿಕ ದಳದ ಮಹಿಳಾ ಮುಖಂಡರಾಗಿರ್ತಕ್ಕಂಥ ಬರ್ಸಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನರು ಕೂಡ ಈ ಒಂದು ಭಾಗಿಯಾಗಿದ್ರು. ವಿಶೇಷವಾಗಿ ನಮ್ಮ ಜೊತೆ ಈಗಾಗಲೇ ರಾಜ್ಯ ಈ ಒಂದು ಇವತ್ತು ವಿದ್ಯಾರ್ಥಿಗಳಿಗೆ, ಅಂದ್ರೆ ಬಡ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ಗಳನ್ನು ಕೂಡ ವಿತರಿಸಲಾಯಿತು, ಮತ್ತೆ ಪುಸ್ತಕಗಳನ್ನು ಕೂಡ ವಿತರಣೆ ಮಾಡಲಾಯಿತು. ಈ ಒಂದು ವಿತರಣೆ ಮಾಡೋದ್ರ ಮೂಲಕ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಕೂಡ ಆಚರಿಸಲಾಯಿತು. ಈ ಕುರಿತಂತೆ ನಮ್ಮ ಜೊತೆ ಮಾಹಿತಿ ನೀಡಲಿಕ್ಕೆ
ಸರ್, ಇದು ನಮ್ಮ ಡಾಕ್ಟರ್ BR Ambedkar ಆದಂಥ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂಥ ಸೇವೆಗಳು ಎಲ್ಲ, ನಮ್ಗೆ ಎಲ್ಲ ಥರ ಅಧಿಕಾರಗಳು, ಇವತ್ತು ನಾವು ಕಾಲರ್ ತೆಗೆದು ನಡೆಯುವಂಥ ಒಂದು ಭಾಗ್ಯ ಕೊಟ್ಟು ನಮ್ಮನ್ನು ಇವತ್ತೆಲ್ಲ ಸಮಾಜದಲ್ಲಿ ಎಲ್ಲಾನು ಗುರುತಿಸೋ ಥರ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದರೆ ಅವ್ರ ಕೊಡುಗೆ ಯಾವತ್ತೂ ನಾವು ಮೀರೋಕ್ಕಾಗೋದಿಲ್ಲ. ಅವ್ರ ಆಸೆ ಏನಾಗಿತ್ತು, ಎಲ್ಲ ಮಕ್ಕಳು, ಎಲ್ಲ ನಮ್ಮ ನಮ್ಮ ಜನಗಳು ಎಲ್ಲರೂ ಮುಂದೆ ಎಜುಕೇಶನ್ ಆಗಿ, ಎಜುಕೇಟೆಡ್ ಆಗಿ ಎಲ್ಲರೂ ದೇಶಾಂತರ ಹೋಗಿ ಮುಂದೆ ಬರ್ಬೇಕನ್ನೋ ಒಂದು ಆಸೆ ಆಕಾಂಕ್ಷೆಗಳಿಂದ ಇರ್ಬೇಕನ್ನೋದಕ್ಕೋಸ್ಕರ ನಮ್ಮ ಕೈಲಾದಂಥ ಒಂದು ಪ್ರಯತ್ನದಿಂದ ನಮ್ಮ ಮದರ್ಹುಡ್ ಇಂಡಿಯನ್ ಫೌಂಡೇಶನ್ ಕಡೆಯಿಂದ ನಮ್ಮ ಸಂಘಟನೆಯವರು ಎಲ್ಲರೂ ಸೇರಿ, ಮತ್ತೆ ನಮ್ಮ SLC Somanna, ನಮ್ಮ ಶೇಖರ್ ಅವರು ಎಲ್ಲರೂ ಸೇರಿ, ನಾವೆಲ್ಲ ಸೇರಿ ಒಂದು ಮಕ್ಕಳಿಗೆ ಒಂದು ಓದುವ ಮುಂದೆ ಬರ್ಬೇಕನ್ನೋ ಕಾರಣದಿಂದ ಸ್ಕೂಲ್ ಬ್ಯಾಗು, ಬುಕ್ಸು ಮತ್ತು ಮಹಿಳೆಯರಿಗೆ ಸೀರೆ ವಿತರಣೆ ಮಾಡೋದ್ರಿಂದ ಮಕ್ಕಳು ಇನ್ನೂ ವಿದ್ಯಾವಂತರಾಗಿ ಇನ್ನೂ ದೊಡ್ಡ ಮಟ್ಟಕ್ಕೆ ನಮ್ಮ ಸಮಾಜದವರು ಇನ್ನೂ ಮುಂದೆ ಬರ್ಬೇಕು ಅಂದ್ಕೊಂಡು ನಾವು ಇದನ್ನ ಸ್ಕೂಲ್ ಬ್ಯಾಗು, ಬುಕ್ಸು ಈ ಥರ ಒಂದು ಕಾರ್ಯಕ್ರಮ ನಡೆಸಿ ಮುಂದೆ ತಗೊಂಡು ಹೋಗ್ಬೇಕು.
ಇನ್ನು ಇವತ್ತು ಬಹಳ ಪ್ರಾರಂಭಿಕವಾಗಿ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡಿದ್ರೆ ಮುಂದೆ ಯಾವ ರೀತಿ ಇನ್ನೂ ಯಾವ ರೀತಿ ಪ್ಲಾನ್ ಮಾಡ್ತಿದ್ದಾರೆ
ಸರ್? ನಮ್ಮ ಕಡೆಯಿಂದ ನಮ್ಮ ಫೋಕಸ್ ಬಂದ್ಬಿಟ್ಟು ಅಂಬೇಡ್ಕರ್ ಧ್ಯೇಯ ಇರೋದು ಒಂದೇನೆ. ಎಲ್ಲರ ಮನೆಗೂ ಇವತ್ತು ನಾವು ದೇವರು ಎಲ್ಲಾನು ನಾವು ಇವತ್ತು ಎಲ್ಲ ದೇವರು ಬುಕ್ಗಳು ಇವತ್ತು ಗ್ರಂಥಗಳನ್ನ ಓದ್ತಾ ಇದ್ದಾರೆ. ಅದೆಲ್ಲದಕ್ಕೂ ಮೀರಿ ಎಲ್ಲರ ಮನೆಯಲ್ಲಿ ಕಡ್ಡಾಯವಾಗಿರುವಂಥದ್ದು ಒಂದು ಅಂಬೇಡ್ಕರ್ ಬುಕ್ಕು. ಅವರ ಸೇವೆಗಳೇನು, ಅವರ ಸಾಧನೆಗಳೇನು, ಅವರು ನಡೆದಂಥದ್ದೇನು, ಇವತ್ತು ನಮ್ಮ ಸಮಾಜದವರು ದೇವರಂತ ಮುಗಿಬೇಕಾಗಿರೋದು ಒಂದೇ ವ್ಯಕ್ತಿ, ಒಂದೇ ಒಂದು ವ್ಯಕ್ತಿ ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರನ್ನ ಯಾವತ್ತು ನಾವು ಮರಿಕೂಡ್ದು, ಮರೀಲು ಕೂಡುದು. ಇವತ್ತೆಲ್ಲ ನಮ್ಮ ಪೀಳಿಗೆ ಇವತ್ತು ಸೂರ್ಯಚಂದ್ರ ಇರೋರ್ ಗಂಟಾನು ಅವ್ರ ಹೆಸರು ಅಳಿಯೋದಿಲ್ಲ, ಅದಕ್ಕೆ ಇನ್ನೊಂದಿಲ್ಲ. ಸೊ ಮಕ್ಕಳಿಗೆ ನಮ್ಮ ಕಡೆಯಿಂದ, ನಮ್ಮ ಜನರೇಷನ್ ಅಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಸಮಾಜ ವತಿಯಿಂದ ಎಲ್ಲರೂ ಮುಂದೆ ಬರಬೇಕು, ಸಮಾಜಮುಖಿಯಾಗಿ ವಿದ್ಯಾವಂತರಾಗಿ ದೇಶಾಂತರ ನಮ್ಮ ಸಮಾಜದವ್ರು ಮುಂದೆ ಬರಬೇಕು.
ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮಗಳು, ಇದೇ ಕಾರ್ಯಕ್ರಮ ನಿಮ್ಗೆ ಹಾಗೆ ಗೊತ್ತಿದೆ. ನಮ್ಮ ಫೌಂಡೇಶನ್ ಕಡೆಯಿಂದ ನಾವು ವಿದ್ಯಾರ್ಥಿಗಳಿಗೆ ಅನೇಕವಾಗಿ ವಿಶೇಷವಾಗಿ ಅವರ ಫೋಕಸ್ ಎಜುಕೇಶನ್, ಸ್ಕೂಲ್ ಆಗ್ಬೋದು, ಅವ್ರಿಗೆ ಏನು ನಮ್ಮ ಕಡೆಯಿಂದ ಏನೇನು ಸಹಾಯ ಧನ ಮಾಡೋಕ್ಕಾಗುತ್ತೋ ಅವೆಲ್ಲ ನಮ್ಮ ಸಂಘಟನೆ ಸೇರಿ ಮಾಡ್ತಾ ಇರ್ತೀವಿ.
ನನ್ನ ಹೆಸರು ಸೋಮಣ್ಣ ಅಂತ, ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಸರ್, ಇವತ್ತು ಪುಲಿಕೇಶಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಮುಖಂಡರು ಶೇಖರ್ ಅವರ ನೇತೃತ್ವದಲ್ಲಿ ಇಲ್ಲಿ ಅಂಬೇಡ್ಕರ್ ಜಯಂತಿ ಆಚರಿಸಲಾಯಿತು. ಬಾಬಾ ಸಾಹೇಬರ 134ನೇ ಹುಟ್ಟುಹಬ್ಬದ ಜಯಂತ್ಯೋತ್ಸವವನ್ನು ಇಲ್ಲಿರುವಂತಹ ಕ್ಷೇತ್ರದ ಸುಮಾರು ಬಡ ವಿದ್ಯಾರ್ಥಿಗಳಿಗೆ, ಸುಮಾರು ಒಂದು 300 ಬಡ ವಿದ್ಯಾರ್ಥಿಗಳಿಗೆ ಫ್ರೀ ಉಚಿತವಾಗಿ ಬ್ಯಾಗ್, ಸ್ಕೂಲಿನ ಬ್ಯಾಗನ್ನು ವಿತರಣೆ ಮಾಡುವುದರ ಮುಖಾಂತರ ಹಾಗೂ ಬಡ ಹೆಣ್ಣು ಹೆಂಗಸರಿಗೆ, ಸ್ತ್ರೀಯರಿಗೆ, ವೃದ್ಧರಿಗೆ ಎಲ್ರಿಗೂ ಸುಮಾರು ಒಂದು 300 ಜನ ಸ್ತ್ರೀಯರಿಗೂ ಸೀರೆಗಳನ್ನು ವಿತರಿಸುವ ಮೂಲಕ ಬಹಳ ಅದ್ಧೂರಿಯಿಂದ ಬಹಳ ವಿಶೇಷವಾಗಿ ಇಲ್ಲಿ ಆಚರಣೆ ಮಾಡಿ ಎಲ್ರಿಗೂ ಸರ್ವತೋಮುಖವಾಗಿ ಎಲ್ರಿಗೂ ಸಿಹಿ ಹಂಚುವುದರ ಮೂಲಕ ಬಾಬಾ ಸಾಹೇಬರ 134ನೇ.
ಸಮತಾ ಸೈನ್ಯದಳ ಸಂಘಟನೆಯವರು ಇಲ್ಲಿ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಶೇಖರ್ ಅವರು ಆಫೀಸಲ್ಲಿ ಬಡವರು ಮಕ್ಕಳಿಗೆಲ್ಲ ಸ್ವಲ್ಪ ಬ್ಯಾಗುಗಳು, ಅದು ಬುಕ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ಬಡವರು ಸೀರೆಗಳೆಲ್ಲ ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕಿಂತ ಇನ್ನೂ ಮುಂದಕ್ಕೆ ಬರಬೇಕು, ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನಮ್ಮದು ಇದು. ನೋಡೋಣ, ನೆಕ್ಸ್ಟ್ ಇಯರ್ ಇನ್ನೂ ನಾವು ಚೆನ್ನಾಗಿದ್ರೆ ಇನ್ನೂ ಬಡವ್ರಿಗೆ ನಾವು ಚೆನ್ನಾಗಿ ಹೆಲ್ಪ್ ಮಾಡ್ತೀವಿ, ಸ್ಕೂಲ್ ಮಕ್ಕಳಿಗೆ ಚೆನ್ನಾಗಿ. ಜೈ ಭೀಮ್, ಜೈ ಭೀಮ್ ಕರ್ನಾಟಕ.
ಏನು ಪುಲಿಕೇಶಿ ನಗರದಲ್ಲಿ ಇವತ್ತು ಏನು ಮದರ್ ವುಡ್ ಫೌಂಡೇಶನ್ ಮತ್ತೆ ಸಮತಾ ಸೈನಿಕ ದಳದಿಂದ ಏನು ಅಂಬೇಡ್ಕರ್ ಜಯಂತಿಯನ್ನು ಬಹಳ ಅರ್ಥಪೂರ್ಣ ಅಂದ್ರೆ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಪುಸ್ತಕ ಆಗಿರ್ಬೋದು, ಶಾಲಾ ಪಠ್ಯಪುಸ್ತಕಗಳನ್ನು ವಿತರಿಸುವ ಮೂಲಕ ಬಹಳ ಮಾನವೀಯತೆಯನ್ನು ಕೂಡ ಮೆರೆದಿದ್ದಾರೆ. ಜೊತೆಗೆ ಬಡ ನಿರ್ಗತಿಕರಿಗೆ ಕೂಡ ಅನ್ನದಾನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ಅಂಬೇಡ್ಕರ್ ಜಯಂತಿ ಅಂತ ಕಾರ್ಯಕ್ರಮ ಅಂತ ಹೇಳಿ ಮದರ್ ವುಡ್ ಫೌಂಡೇಶನ್ ಅಂತಕ್ಕಂಥದ್ದು ಬಹಳ ವರ್ಷಗಳಿಂದ ಇಂಥ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ಮದರ್ ವುಡ್ ಫೌಂಡೇಶನ್ ಈಗಾಗಲೇ ಸಂಕ್ರಾಂತಿ ಆಗಿರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಕೂಡ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳು ಕೂಡ ಮಾಡಿಕೊಂಡು ಬರ್ತಾ ಇದೆ. ಇಂತಹ ಒಂದು ಸಂಘಟನೆಗಳಿಗೆ ದಾನಿಗಳಾಗಿರ್ಬೋದು, ಹಾಗೇನೆ ಬೇರೆ ಬೇರೆ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಸಹಕಾರ ನೀಡಿದ್ರೆ ಇನ್ನಷ್ಟು ಇಂತಹ ಫೌಂಡೇಶನ್ಗಳು ಒಂದು ಅಂಬೇಡ್ಕರ್ ಜಯಂತಿ ಅಂತ ಕಾರ್ಯಕ್ರಮ, ಬೇರೆ ಬೇರೆ ಜಯಂತಿ ಕಾರ್ಯಕ್ರಮಗಳಲ್ಲಿ ಇಂತಹ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಮಾತನ್ನು ಕೂಡ ಹೇಳ್ಬೋದಾಗಿದೆ.